ಈ ವಿಡಿಯೋ ಕೇವಲ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗಾಗಿ ಮಾತ್ರ.
ಬಾ ನಮ್ ಕಲೆ ಎಲ್ಲಿ ಹೋದ್ನೋ ಏನೋ ಅವನು. ಧಾರವಾಡಕ್ ಬಂದ್ ಕ್ಯಾಸ್ ನಮ್ ನಮ್ಮ ಹುಡುಗಿ ಎಲ್ಲ ಕಾಳ್ ಹಾಕತ್ತಾನ. ನಮ್ಮ ಹುಡುಗಿ ನೋಡಕ್ ಓದಾಕ್ ಬಂದೈತಿ. ಇವ್ ಕಲ್ಯ ಬಾಳ ಕಾಟ ಕೊಡತ್ತಂತ ನಿಮ್ಮ ಮಗ. ನನಗೂ ಈಗ ವಿಡಿಯೋ ಕಾಲ್ನು ಮಾಡವಾಳು, ಏನು ಇಲ್ಲ. ಏನ್ ಮಾಡೋದಂತ ಹಿಂಗಾದ್ರ ಕೆಲ್ಸಾನ ಕೆಟ್ಟತಿ ಈಗ.
ಅವಿನ ಒಬ್ಬ ಮಗ ಹಳ್ಳ್ಯಾಗ ಕುಂತ ಪಾಪ ಟೀಚರ್ ಆಗಿ ಇಲ್ಲಿ ಧಾರವಾಡಕ್ಕೆ ಬಂದತಿ. ಆ ಗುಂಗುರ್ ಗುದ್ಲ ಅಂಟಿ ಆಕಿಗೆ ನಾ ಬೆನ್ನ ಹೈತಿ ಇಲ್ಲಿ ಬಂದ್ರ ಮಗ ನನಗ ಫೋನ್ ಹಚ್ಚಿ ನಮ್ಮ ಅಂಟಿಗೆ ಯಾಕೆ ಫೋನ್ ಹಚ್ತಿ ಅಂತಾನ. ಬೋಸಡಿಕೆ ಓದಿತಾನ ಬರ್ಲವ್ ಮಗ, ರಮೇಶ್ ಕರ್ಸಾತನ ಬರ್ಲವ್ ನೋಡೋಣ ಮಗನ್. ಊರಿಗೆ ಬಂದಾಕಿ ನೀರಿಗೆ ಬರಬೇಕ, ಇವ್ ಬಂದನ ಗುಂಗುರ್ ಗುದ್ಲ ಅಂಟಿ ನೋಡಾಕ ಅಂಟಿ ನೋಡಾಕ ಬರ್ಲಿ ಮಗ. ಆ ಗುಂಗುರ್ ಗುದ್ಲ ಹುಡುಗಿ ನಾವ್ ಎಬಸ್ತಾನೋ ನಾ ಎಬಸ್ತಾನೋ ನೋಡು, ಬರ್ಲ ಮಗ.
ಏ ನಿನ್ನ ಎಲ್ಲಿ ಹುಡುಕ್ಬೇಕು ಲೇ?
ನಿನ್ನ ಹುಡುಕುದಲ್ಲ, ನೂರ ಎಂಟು ಸಲ ಫೋನ್ ಹಚ್ಚಿದನ.
ಲೇ
ಹೊಲಸ ಅಂಟಿ ಸಂಬಂಧ ಆಗಿ ನೀ ಇಟ್ಟು ತಲಿ ತಿನ್ನತಿಲಿ ರಾತ್ರಿ.
ಲೇ ಆಂಟಿ ಅಲ್ಲ ಲೇ, ನನ್ನ ಹುಡುಗಿಲೇಕೆ.
ನಿನಗ್ ಹುಡುಗಿಲೇ, ನನಗ್ ಅಂಟಿ ಐಕ್ಯ.
ಲೇ ನನ್ನ ಹುಡುಗಿ ಕಣ್ಣಾಗ್ತೇ ಲೇ, ಯಾಕಲೇ?
ಎಲ್ಲಿ ತಲಿ ಇಟ್ಟು ಒಲಿ ಹುಡುಗಿ ಅಂಟಿಗೆ ಹೋಗಿ ಹುಡುಗಿ ಅಂತಿ ಅಂದ್ರ ನಿನ್ನಂತ ಮನುಷ್ಯನ ನನ್ ಜೀವನದಾಗ ನೋಡ್ಲಿಲ್ಲ ಹೋಗ.
ಲೇ ನನ್ನ ಹುಡುಗಿಗೆ ಆಂಟಿ ಅಂತ ಲೇ ಲೇ ಯಾಕಲೇ?
ಹ್ಮ್ ಅಕ್ಕಿ ಸಂಬಂಧ ದೋಸ್ತ ನಾವು, ನಿನ್ ದೋಸ್ತ ನಿನ್ ಎಷ್ಟು ಕಾಳಜಿಯಿಂದ ನಾ ಎಲ್ಲಿ ಇಟ್ಕೊಂಡನ್ ಗೊತ್ತೈತಿ? ಅದಾರ ಗೊತ್ತೈತಿ
ಏ ಎಲ್ಲಿ ಇಟ್ಕೊಂದಿಲಿ? ಎಲ್ಲಿ ಲೇ ಅಲ್ಲಿ ಇಟ್ಕೊಂಡ್ರ ನೋಡ್ಲಿ ಕೆರ್ಕೊಳತ್ತೇಲಿ, ಅಲ್ಲಿ ಇಟ್ಕೊಂತಿಲೇ ನನ್ನ.
ನಿನ್ ಯಾವಾಗ ಯಾವಾಗಿದ್ರು. ಏ ಇಲ್ಲ ಅಲ್ಲ, ಇಲ್ಲಿ ಇಟ್ಕೊಂಡನು ದೋಸ್ತ, ಹಂಗ ಮಾಡಾಕ್ ಹೋಗ್ಬೇಡ.
ಏನ್ ಲೇ ನಾವು ಲೇ ಆಂಟಿ ಅಲ್ಲ ಲೇ ಆಕಿ ನನ್ನ ಹುಡುಗಿ ಲೇ.
ಒಂದ್ ಅಂಟಿ ಸಂಬಂಧ ಜಗಳಾಡಕ್ ಬಂದಿ ಅಂದ್ರ ನೀವು ಇಬ್ರು ಚಡ್ಡಿ ದೋಸ್ತರ್ಲಿ ಒಂದ ಕಾಲ ಕಾಲ ಹಾಕ್ತಿದ್ದು ನೋಡಿದಿಲ್ಲೋ?
ಲೇ ಅದೇನ್ ಇರುವಲಕ ನನ್ನ ಅಂಟಿಗೆ ನನ್ನ ಹುಡುಗಿಗೆ ಯಾಕ ಕಾಯಕ್ಕೆ
ಆ ನೋಡ ಮಗನ, ಅಂಟಿ ಅಂತ ಬಂತಿಲ್ಲ ಈಗ.
ನೀನ್ ನೀ ಲೇ ನಿನ್ ನಿನ್ ನನಗ ಇದು ಮಾಡಾತಿಲೇ ಲೇ, ನನಗೆ ಸಿಟ್ಟು ತರ್ಸಾತಿ ನೀನ
ಏನು ನಾ ಹೇಳೋದ್ ಅರ್ಥ ಮಾಡ್ಕೋ, ಅಂಟಿಗಾಗಿ ಬಡ್ದಾಡೋದ್ ಬೇಡ. ಗುಂಗುರು
ಮಗಳ. ನಿನ್ನ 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 ನೋಡ
ಒಂದ್ ಕೆಲ್ಸ ಮಾಡೋನು, ಇಬ್ರು ಬಡ್ದಾಡೋದ್ರಿಂದ ಏನ್ ಅರ್ಥ ಇಲ್ಲ. ಒಂದ್ ಐಡಾ ಮಾಡೋನು. ನಾ
ಯಾ ಐಡಿಯಾ ಬೇಡ. ನನ್ ನನ್ನ ಹುಡುಗಿಗೆ ಯಾಕೆ ಕಣ್ಣು ಹಾಕಿವ ನೀನ?
ಆಕಿನೇ ಕೇಳಿಬಿಡ್ನು, ಯಾರ ನಕ್ಕಾಳಲ್ಲ ಅವ್ನು ಹೋಗುದು.
ನನಗ ಅರ್ ಸಿಟ್ಟು ತರ್ಸ್ಬೇಡ ಒಣ್ಣಕ
ಸೀಟ್ ತರ್ಸಾಕೇನ್ ಹೇಳತ್ತಿಲ್ಲ, ಅರ್ಥ ಮಾಡ್ಕೋ.
ಮಗಳ.
ನಾ
ನಾನು ನಾನು ಬಾಳ ಕೆಟ್ಟದ, ನಾನು ಹಳ್ಳಿ ಹಳ್ಳ್ಯಾವದನ್ನ ಮತ್ ಒಣ್ಣಕ ನೀ ಏನ್ ಸಿಟ್ಟ ಒಂದ್ ಹೊಡೆದ ಯಾ ಹನ್ನೆರಡ್ ಸಲ ಹೇಳ್ತೀನ.
ನಾನು ಹಳ್ಳ್ಯಾಗ ಹುಟ್ಟೆ ಇಲ್ಲಿ ಬಂದನ, ನೀ ಇಲ್ಲದ್ ಹೇಳಬೇಡ. ಗೆಬ್ಬಿ ಕೆವ್ ಅಂದಿತ್ತು, ಅವ್ನ್ ಕೇಳು ನಡಿ. ಆಕಿನ್ ಕೇಳು ನೋಡ್ಲಿ, ಗುಂಗುರ್ ಗುದ್ಲ ಅಂಟಿ ನನ್ನ ಕೇಳುನು.
ಏ ಆಂಟಿ ಅಲ್ಲ ಆಕೆ, ನನ್ ಹೇ ನನ್ ನನ್ನ ಲವರ್ ಲೇಕೆ.
ಹ್ಮ್ ನೀ ನಿನ್ ಕಲ್ಪನೆ ಒಳಗ ಆಕಿ ಲವರ್.
ಏ ಯಾವ ಲೇವ
ಹ್ಮ್
ಲೇ ಮಕ್ಕಳ್ರ್ಯಾ, ಎದಕ್ ಬರ್ತಿರ್ಲಿ ಇಲ್ಲಿ ನೀವು? ನಾವು ಕೆಲಸ ಮಾಡೋಣ ಬೇಡ ಇಲ್ಲಿ, ಇದನ್ನ ಮಾಡಕ್ ಬರ್ತೀರೇನಿಲ್ಲ ಇಲ್ಲಿ ಸಾಯಕ? ನಿಮಗೇನ್ ಬೇರೆ ಜಾಗ ಸಿಕ್ಕಿದೇನ ಸಾಯಕ? ಎಲ್ಲೆಲ್ಲಿಂದ ಬರ್ತಿರ್ಲಿ ನೀವು? ಊರ್ಗೀರೆಲ್ಲ ಬಿಟ್ಕೊಟ್ಟ ಮಕ್ಕಳ, ಯಾವ ಹೇಳ ನಿಮ್ಗೆ ಇಲ್ಲಿ ಬಾ ಅಂತ ಹೇಳಿ ಕೆಲಸ ಮಾಡೋನು. ನಮ್ಮ ಸಾಹೇಬರು ಬಂದ್ರ ಬೈತಾರಲ್ಲಿ. ದಿವಸ ಒಂದೊಂದು ನಾಯಿ ಸತ್ತಂಗೆ ಸಾಯ್ತೀರಿ ನೀವೆಲ್ಲ ಮಂಗ್ಯಾರ ಮಕ್ಕಳ. ನಡ್ರಿ ತಾಗಿ, ನಿಂದ್ರಾಕ್ ಹೋಗ್ಬೇಡ್ರಿ ನೀವು. ಏನ್ ಲೇ ನೀವು ಕಾಡ ಕುಂತ ಬಿಟ್ಟಿರಲ್ಲ? ಆ ಬೆಳೆಗುಬ್ಬ ಬೇರೆ ಬಂದಿದ್ದ, ಈಗ ನೋಡಿದ್ರೆ ಇಬ್ರು ಬಂದಿರಿ, ನಾಟಕ ಮಾಡಕ್ ಕುಂತೀರಿ ಮಕ್ಕಳ. ಒಬ್ಬೊಬ್ಬರು ಕಾಲ್ ಮಾರ್ ತಗೋಬೇಕು ನಿಮಗ. ಲೇ ಲೇ ಮಕ್ಕಳ್ರ್ಯಾ, ನಿಮ್ ಮಾಡಾಗಡೆ ಕೆಲಸ ಐತಿಲ್ರಿ, ಇಲ್ಲಿ ಯಾಕೆ ನಿಂತೀರಿ ನೀವು? ಹಾ, ಇದು ಟ್ರೆಂಡ್ ಹಳಿ ಬೇಕಾಗಿತ್ತ ನಿಮಗ ಜಗಳ ಮಾಡಕ? ಎಲ್ಲಿಂದ ಬಂದಿರಲಿ ನೀವಿಬ್ರು?
ಇಲ್ಲ ಸರ್, ನಾವ್ ಹಂಗ ಒಂದ್ ಲವ್ ಸ್ಟೋರಿ ಐತ್ರಿ.
ಏನ್ ಲವ್ ಸ್ಟೋರಿ ನಿಮ್ಮಿಬ್ರದು?
ಅವನೊಂದ್ ಬ್ಯಾರೆ ಐತ್ರಿ, ನನ್ನೊಂದ್ ಬ್ಯಾರೆ ಐತ್ರಿ. ಅದ್ ಇಬ್ಬರದು ಕೂಡಿ ಒಂದಾಗಿ ಸಾಹೇಬ್ರ ಅದನ್ನ ಬಗೆಹರಿಸ್ತಾರನ?
ಏನಾಗಿತ್ತು ಒಂದ ಅಂದ್ರ?
ಇಬ್ಬರು ಕೂಡಿ ಆಕಿನ ಕೇಳಾಕ್ ಹೊಂಟವ್ರಿ ನಾವ್.
ಯಾಕಿಗೆ?
ಆಕಿಗೆ ಗುಂಗುರ್ ಗುದ್ಲಾಕಿ ಗುಂಗುರ್ ಗುದ್ಲಾಕಿ ಅದಾಳ ಆಂಟಿ.
ಆಕಿಗಂದ್ರ ಯಾರು? ಗುಂಗುರುಲ್ ಅಂದ್ರೆ ಯಾರು? ನನಗೇನ್ ಗೊತ್ತಾಗ್ತತಿ ಗುಂಗುರುಲ್ ಅಂದ್ರ?
ಹೇಳಿ ಯಾರಕ್ಕೆ
ನನ್ನ ನನ್ನ ಲವರ್ನ ಅಲ್ಲ ಇದು ಮಾಡತಾನ್ರಿ ಅವ.
ಏ ನೀವಿಬ್ರು ನಾವು ಹೇಳ್ರಿ, ನೀವು ನೀವಿಬ್ರು ಲವ್ ಗಿವ್ ಮಾಡುದು ಊರ್ ಮಾರ್ಕೆಟೇ ಮಾಡ್ಕೋರಿ. ಇಲ್ಲಿ ಹಳಿ ಹಳಿ ಹತ್ರ ಏನೈತಿ ಕೆಲಸ?
ಇಲ್ಲ ಸರ್, ಈಗ ನಮ್ ಸಮಸ್ಯೆ ಬಾಳ ಇದೆ ಸರ್, ಅದಕ್ಕ ಇಲ್ಲೇ ಬಗೆಹರ.
ನೀವು ಬಗೆಹರಿಸ್ತಾನಂದ್ರ ಬಗೆಹರಿಸ್ರಿ. ಹ್ಮ್
ನಾ ಏನ್ ಬಗೆಹರ್ಸಕ್ ಕುಂತೇನ? ನಾನ್ ಟ್ರೈನ್ ಕಾಯೋದ ಕಷ್ಟ ಆಗೈತೆ ನನಗಿಲ್ಲಿ.
ನಾವ್ ಬಗೆಹರಿಸಿರೋ ಟ್ರೈನ್
ದಿವಸ ಒಂದೊಂದು ನಾಯಿ ಬಂದ್ ಸಾಯ್ತಾರ ಇಲ್ಲೆಲ್ಲ, ಅವ್ರನ್ನ ಕಾಯೋದಾಗೈತಿ. ನಮ್ ಸಾಹೇಬ್ರು ಹೇಳ್ತಾರ, ನೀ ಟ್ರೈನ್ ಕಾಯೋಕ್ಕಿಂತ ಜಾಸ್ತಿ ಇಲ್ಲಿ ಹಣ ಕಾಯಪ್ಪ ಅಂತ ಹೇಳಿ. ಅಂತದ್ರಾಗ ಇದನ್ನ ಮಾಡ್ಕೊಂಡ್ ಬಂದ್ರಲಿ.
ಸಾಹೇಬ್ರ, ನಾವ್ ಒಂದ್ ಮಾತು ಹೇಳಿನ ಅವಂಗ, ಇಬ್ರು ಕೂಡಿ ಜಗಳ ಆಡೋದು ಬೇಡ, ಏನ್ ಮಾಡೋಂಗಿಲ್ಲ.
ಏನ್ ಹೇಳಿದಿ? ಹ್ಮ್ ಹ್ಮ್
ಇಬ್ರು ಕೂಡಿ ಆಕಿನ ಕೇಳೋನು, ಯಾರಿಗೆ ಇದನ್ ಮಾಡ್ತಾಳೋ ಅವ್ರನ್ನ ಮದ್ವೆ ಆಗೋಣ ಅಂತೀನಿ.
ಯಾಕೆ ಸಾಯ್ತಿರ್ಲಿಪ್ಪ ನೀ ಹುಡುಗಿಯಿಂದ ಬೆನ್ನತ್ತೆ?
ಇವ್ ಬ್ಯಾಡ್ರಿ, ನನ್ ಲವರ್ ರೇಕೆ ಇವ್ ನಾ ಮತ್ತ್ ಇದು ಮಾಡ್ತಾನ.
ನೀವು ಲವರ್ ಅಂತಾನ, ನೀ ನೋಡಿದ್ರ ಅಂಟಿ ಅಂತಿ, ಇಬ್ಬರದ ಕ್ಲಾರಿಟಿ ಮಾಡ್ರಿ.
ಆಕಿ ನನಗ ಅಂತೀರಿ.
ಏ ನನ್ ಲವರ್ ಅಕ್ಕೆ ಆಂಟಿ
ಏ ಸುಮ್ನಿರ.
ಹ್ಮ್ ಹೋಗ್ಲಿ, ಹ್ಮ್ ಇರ್ಲಿ.
ಗಿಂಟಿ ಅಂದ್ರೆ ನೋಡ ಮತ್ತೆ.
ಹ್ಮ್
ಈಗ ಬಗೆಹರ್ಸುನು ಸಾಹೇಬ್ರ. ಇಬ್ರು ಕೂಡಿ ಏನ್ ಹೇಳ್ತೇನಿ, ಅಡ್ಡು ಸಿಳೋಣ ಆಕಿ ಅನ್ನತೇನಿ.
ಹ್ಮ್ ಅರ್ಧ ಅರ್ಧ ಮಾಡ್ಕೊಂತೀರಿ ಇಬ್ರು
ಏ ನನ್
ಹ್ಮ್
ಕೂಡಿ.
ಲವರ್ ನೋಡ್ರಿ ಅಡ್ಡ ಸಿಗ್ತಾನಂತ ಈ ಮಗ ರೀ.
ಮತ್ತೆ ಇವ್
ಏ ಸುಮ್ನೆ ಇರ್ಲ ನೀನ, ಮೊದ್ಲು ಕ್ಲಿಯರ್ ಮಾಡ.
ಸಾಹೇಬ್ರ ಅಕ್ಕಿ ಸಂಬಂಧ ನನ್ನ ಕೋಳಿ ಎಲ್ಲ ಮಾರಿದನ್ರಿ, ಅಕ್ಕಿ ಕೊಡಬೇಕು.
ಹಾ ಹೇಳಪ್ಪ. ಹಾ ಕೋಳಿ ಎಷ್ಟ್ ಕೋಳಿ ಮರಿ?
ಹ್ಮ್ ಏನಿಲ್ಲ ಅಂದ್ರ ಒಂದ್ ಮೂರ್ ನಾಲ್ಕು ಕೋಳಿ ಮಾರಿದನು.
ಚಾ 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 ಭಾಳ ತ್ಯಾಗ ಮಾಡಿ ಬಿಡಪ್ಪ ನೀ. ಹ್ಮ್ ಭಾರಿ ನಿನ್ ಲವ್ ಸ್ಟೋರಿ. ಏನ್ ಕೊಡ್ಸಿದಿ?
ಮತ್ತ ಕೋಳಿ ಮಾರಿ ತತ್ತಿ ಕುಡಿಸಿ ಅಕ್ಕಿನ ಹೆಂಗ್ ಇಡ್ಬೇಕು ಹಂಗ ಇಟ್ನ.
ಹ್ಮ್ ಹ್ಮ್ ಓ ಹೋ ಹೋ,
ಗುಂಗುರ್ ಗುದ್ಲಾಗಾಕ ಬ್ಯೂಟಿ ಪಾರ್ಲರ್ ಅಂತ ನೋಡ್ರಿ, ಬ್ಯೂಟಿ ಪಾರ್ಲರ್ ಕರ್ಕೊಂಡ್ ಹೋದ್ನ. ಹ್ಮ್
ಅಲ್ಲೇ ಭಾಳ ಧೈರ್ಯ ಕೆಲಸ ಮಾಡಿಪ್ಪ ನೀನು. ತಾಜ್ ಮಹಲ್ ಒಂದು ಕಟ್ಟೋದು ಬಾಕಿ.
ಮತ್ತ ಆಕಿನ ಹೆಂಗ್ ಬಿಡ್ಬೇಕನ ಅಂಟಿನ?
ಹೌದು ಹೌದು ಬಿಡಪ್ಪ, ಹೌದು ಬಿಡಾಕಲ್ಲ.
ಏ ಆಂಟಿ ಅಲ್ಲಕ್ಕೆ ಲವರ.
ಮತ್ತಾರ ಹ್ಮ್ ಲವರ್ ಬಿಡ. ನೀ ಏನ್ ಮಾಡಿದಿಪ್ಪ ಮಗನ ಅಕ್ಕಿ ಸಂಬಂಧ
ಹಾ
ನಾ ಆಕಿನ ಸಲುವಾಗಿ ಅಂತ ನಮ್ಮ ಅಪ್ಪಗೆ ಹೇಳಿ ಐದ್ ಐದ್ ಎಕರೆ ಹೊಲ ಮಾರಿದ್ನಲ್ಲೇ.
ತ್ಯಾಗ
ಏ ಲೇ ಕಿಸಬಾಯಿ ಪಾಪ,
ಜಿಜಿಬಿ?
ಕಾಲೇಜಿಗೆ ಕಾಲೇಜ್ ಅಡ್ಮಿಷನ್ಗೆ ಅಂತ ರೊಕ್ಕ ಕೊಟ್ಟು ಕ್ಯಾಶ ಹೇಳಿ ಕ್ಯಾಶ್ ಅಂತ ಅಂದ್ ಮಾಡೇನಿ.
ಏ ಭಾರಿ ಸಾಧನೆ ಮಾಡಿದಿ ಬಿಡಪ್ಪ ನೀನು, ಭಾರಿ ಸಾಧನೆ ಮಾಡಿ ಬಿಡಪ್ಪ. ಏನ್ ಮಾಡಿದೀನಿ?
ಹೊಲ ಮಾರೇನ್ರಿ, ಐದ್ ಎಕರೆ ಹೊಲ ರೀ ಆಕಿನ ಸಲುವಾಗಿ ರೀ.
ಏನದಿರ್ಲಿ ಡೇಂಜರ್ ಅದಿರ್ಲಿ ಇಬ್ರು ನೀವು.
ಇದೇನ್ ಮಾರಿ ಬಿಡ್ರಿ ಅಕ್ಕಿ ಸಂಬಂಧ.
ಹಾ
ಗೊಡ್ಡ ಎಮ್ಮಿ ಮಾರಿನ್ಯಾ.
ಅದು ಮರ ಬೇಕು ಬಿಡ, ಯಾಕಂದ್ರ ಅದು ಇಳಿಯಂಗಿಲ್ಲ ಏನಿಲ್ಲ ತೊಗೊಂಡ್ರ ಏನು.
ಆ ಗೊಡ್ಡ ಎಮ್ಮಿ ಅಂದ್ರ ಏನಂತ ತಿಳ್ಕೊಂಡಿ?
ಹಾ ಹ್ಮ್
ನಾಲ್ಕು ಎಕರೆ ಹೊಲ ಹೊಡಿತೈತ ಅದು ಗಳೆ.
ಹ್ಞೂ ಅಂತ ಎಮ್ಮಿ ಮಾರಿದಿಪ್ಪ ನೀನು, ದೊಡ್ಡ ತ್ಯಾಗದ ಬಿಡ್ರಿ ನೀವೆಲ್ಲ ಸ್ಟೋರಿ ಮಾಡಕ್ ಕುಂತ್ರ.
ಅಲ್ರಿ ಸರ, ಇವ್ ಸುಳಿ ಮಿಳಿ ಆ ಕೋಳಿ ಮಾರಿನಿ, ಅದ ಎಮ್ಮಿ ಮಾರಿನಿ, ಗ್ವಾಡ ಮಾರಿನಿ ಅಂತನ್ರಿ ಇವ. ಹೊಲ ಏನ್ರಿ, ಹೊಲ ಹೆಂಗ್ ಇರ್ತೈತಿ ಹೇಳ್ರಿ.
ಲೇ ಲೇ ನೀವಿಬ್ರು ಬರೀ ಮಾರುದಾಯ್ತ, ಮುಂದ್ ಹೇಳ್ರಿ ಏನಾತದ?
ಈಗ ಏನ್ ಮಾಡವ್ರ ನೀವು ಇದ್ರಾಗ?
ಏನ್ ಮಾಡ್ಬೇಕು ಈಗ? ನೀನ್ ಅರ್ಧ ಎಕರೆ ಹೊಲ ನೀವು ಮಾಡಿದ, ನೀನ್ ನೋಡಿದ್ರ ಎಮ್ಮೆ ಕೊಟ್ಟು ಮಾರಿದಿ ಅಂತಂದಿ.
ಹ್ಮ್ ಮತ್ ಇನ್ನೂ ಒಂದ್ ಸಾಧನೆ ಮಾಡಿನ್ಯಾ.
ಈಗ ಲಾಸ್ಟಿಗೆ ಫೈನಲ್ ನೀವು ಹಾ
ನಮ್ಮಮ್ಮ ನನ್ ಬೆಳ್ಳಿ ಚೈನ್ ಇತ್ತು ನೂರ ಒಂದ್ ರೂಪಾಯಿದ್ದ, ಅದನ್ ಅದನ್ನ ಸದಾ ಕೊಟ್ಟಿಲ್ರಿ ನಾ ಆಕಿಗೆ.
ನಾಚಿಕೆ ಬರ್ಬೇಕು ನಿನಗ.
ಏ ನಾನು ಆಕಿಗೆ ಅಂತ ನಾ ಐಫೋನ್ ಕೊಡ್ಸೇನೆ ನನ್ನ ಲವರಿಗೆ, ಗೊತ್ತನ ನಿನಗ? ಸರ ಹೇಳ್ರಿ ನೀವಾರ.
ತೋ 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 ತಲೆ ಹಿಡ್ಸಿದ್ರಪ್ಪ ನೀವು. ತೋ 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 ಎಂತ ಹುಚ್ಚ ಪ್ರೀತಿಗಳು ನೋಡಿಲ್ಲಪ್ಪ ನಾನು. ಸಾಕಾಗ್ ಹೋತ್ರು ಮರ ನಿಮ್ ಸಲುವಾಗಿ. ಅಲ್ಲೋ ಮಾರಾಯ, ಲೇ ಇದನ್ನ ಬಿಟ್ಕೊಟ್ಟು ನೀವು ಮನಿಗೆ ಏನಾರ ಖರ್ಚು ಗಿರ್ಚು ಮಾಡಿದ್ರಂದ್ರ ಮನಿ ಶ್ರೀಮಂತರ ಹಾಕಿದ್ರು ಲೇ ನೀವೆಲ್ಲ. ಅಲ್ಲಿ ಅಂಥದ್ದು ಏನ್ ಮಾಡಿದ್ರಲ್ಲಿ? ಆಕಿ ನೋಡಿದ್ರೆ ಎಲ್ಲಿದಾಳು ಏನು ಬ್ಯಾರೆದನ್ ಕೊಡು ಹೇಳ ಮಾಡ್ಯಾಳ.
ಅಕ್ಕಿ ಗುಂಗುರ್ ಗುದ್ದಲಕಾಗಿ ನಾ ಬಿದ್ ನೋಡ್ರಿ ಗುದ್ದಾಡ್ಕೊಂತ.
ಗುಂಗುರು ಕೂದ್ಲಕ್ಕ ಬರೀ ಗುಂಗುರು ಕೂದ್ಲಕ್ಕ ಬಿದ್ದು ಬಿಟ್ಟೆ ನೀನು.
ಹ್ಮ್
ಏನಂತ ನೀವ?
ಅವ್ ಮಳ್ಳ ಐತ್ರಿ ಅದ, ಅವಂಗೇನ್ ಗೊತ್ತೈತ್ರಿ?
ನೀ ಎದಕ್ ಬಿದ್ದಿಪ್ಪ?
ನಾ ಮಾಡಿರೋ ಅಲ್ಲಿ ಮಗನ, ನೀ ಅದಕ್ ಬಿದ್ದೆ?
ನಾನು ಆಕಿ ಹೆಂಗ್ ಅದಾಳ ನೋಡ್ರಿ, ಜಗ್ಗಿ ಇದೈತ್ರಿ ಸರ, ಇದೈತ್ರಿ.
ಅದ ಅದಕ್ ಯಾತರ ಸಲುವಾಗಿ ನೀ ಬಿದ್ದೆ ಆಕಿಗೆ?
ನಾ ಎದಕ್ಕರ ಬಿದ್ರ ನಿನಗೇನ್ ಸಂಕಟಪ್ಪ? ನಾ ಎದಕ್ಕರ ಬೀಳ್ತಾನ ಬಿಡು, ನಾ
ನಾ ಇದ್ದದ್ದು ಹೇಳಿನ ಮಗನ, ನೀನು ಇದ್ದದ್ದು ಹೇಳ್ಬೇಕ ಅವ್ರ ಮುಂದ.
ತಾಳ್ರಿ ತಾಳ್ರಿ,
ಹೇಳಂಗಿಲ್ಲ.
ಹ್ಮ್
ಏ ತಾಳ್ರಿ ಮಾರ, ತಾಳ್ರಿ ಪರ. ಹಿಂಗಾದ್ರೆ ಕಚ್ಚಾಡಿದ್ರೆ ಆಗುದಿಲ್ಲ ತಮ್ಮೆಗಳ.
ಹ್ಮ್
ನಾವು ಇಲ್ಲಿ ಟ್ರೈನ್ ಕಾಯಕ್ ಬಂದೇನಿ, ಹೌದಾ?
ಹ್ಮ್
ಬೆಳಗಿಂದ ನನಗ ಸುಸ್ತಾಗ್ಬಿಟ್ಟೈತಿ. ಏನೋ ಇಬ್ರು ನೀವು ಒಳ್ಳೆಯವ್ರಂಗೆ ಕಾಣ್ಸಾಕ್ ಕುಂತೀರಿ ನನಗೆ.
ಆಯ್ತು ಸಾಹೇಬ್ರ, ನೀವ್ ಏನ್ ಹೇಳ್ತೀರಿ ಅದನ್ನ ನಾವ್ ಕೇಳ್ತೇವೆ.
ಹಾ ಅಲ್ರೋ, ನೀನ ಹೊಲ ಮಾರಿ ಏನ್ ಮಾ ಅಲ್ಲ ಹೊಲ ಮಾರಿ ನೀನು ಏನ್ ಸಾಧನೆ ಮಾಡಿದಿಪ್ಪ? ಸಾಧನೆ ಹೇಳ ನನಗ.
ಆಕಿನ್ ಲವ್ ಮಾಡ್ಯಾನ್ರಿ, ಸಾಧನೆ ರೀ ನನಗ, ನನಗ ಸಾಧನೆ ರೀ ಸರ ಅದ.
ಸಾಧನೆ ಏನದ? ಹಾ ಆಕೇನ್ ಮಾಡಿಲ್ಲ ನಿನಗ?
ಆಕಿ ನಂಗೆ ಪ್ರೀತಿ ಮಾಡ್ಯಾಳ್ರಿ,
ಏನ ತೋರಿಸ್ತದ ಹೆಂಗೈತಿ ಪ್ರೀತಿ?
ಅದೆಲ್ಲ ಹಂಗ ತೋರ್ಸಕ್ ಬರಂಗಿಲ್ರಿ.
ಹಾ ಒಳಗಿಟ್ಕೊಂಡ್ ಕುಂತಿ ಅದನ್ನ.
ಒಳಗಿತ್ತು
ನೀ ಏನ್ ಮಾಡಿದಿಪ್ಪ?
ಒಳಗೈತ್ರಿ ಅದು.
ಮಗನ ಬಿಡ, ಒಳಗೈತದ ಅಲ್ಲೇ.
ನೀ ಏನ್ ಮಾಡಿದಿ?
ನಾ ಕೋಳಿ ಮಾರಿ, ಎಮ್ಮಿ ಮಾರಿ, ಗೊಡ್ಡ ಎಮ್ಮಿ ಮಾರಿ, ನಾನಾ ಗೊತ್ತಾಗದಂಗ ನಾ ಅದನ್.
ಹ್ಮ್
ಮತ್ ಇವ್ ಒಳಗೈತಂತ ಅದೈತಂತ. ಈಗ ಅವ್ರ ಏನ್ ಹೇಳತ್ತಾರು, ಏನೋ ಒಂದ್ ಅವ್ರ ನಡು ಹಿರಿಯರಾಗಿ ಬಂದಾರ, ಅದನ್ನ ಬಗೆ ಹರ್ಸೋಣ.
ಈಗ ಇಬ್ಬರನಾಗ ಒಬ್ಬರ ಡಿಸೈಡ್ ಮಾಡ್ಕೊ. ನಾವಿಲ್ಲಿ ಒಂದ್ ಒಬ್ಬರಿಗೆ ಯಾರಿಗೆ ಕೊಡ್ಬೇಕಂತೇಳಿ ಒಬ್ರು ಬಿಟ್ಟು ಕೊಡ್ರಿಪ್ಪ, ಮುಗಿಸ್ಬಿಡ್ರಿ ಇದನ್ನ.
ಸರ ಆಕಿ ನನ್ ಲವರ್ ಅದ.
ಹ್ಮ್
ಯಾಕೆ ಹೆಂಗಂದ್ರ ನಾ ಏಜ್ನಾಗ ಅದನ್ರಿ, ಅವೆಲ್ಲ ಮುದುಕ್ ಆಗ್ಯಾನ್ರಿ ಅವ,
ಹ್ಮ್
ಏ ಮಗನ ಬಿಡ,
ಹಂಗೇನೈತ್ರಿ ಅವ ಏನ್ ಉಂಡ ಆಡಿ ಮುಗಿದ್ಯಾನ್ರಿ, ನಂದೈತ್ರಿ ಇನ್ನೂ ಉಂಡ ಆಡೋದೈತ್ರಿ.
ಏ
ಹೋಗಪ್ಪ, ಇಲ್ಲದ್ ಹೇಳ್ಬೇಡ. ಮುದಕಾದ್ರೆ ಏನಾತು, ಹುಂಚಿ ಗಿಡ ಮುಪ್ಪಾದ್ರೂ ಮಗನ ಅದ್ರ ಹುಳಿ ಎಷ್ಟ್ ಟೇಸ್ಟ್ ಇರ್ತೈತಿ ಗೊತ್ತೈತಿ?
ಆಹಾ ಹಾ ಹಾ ಹಾ
ಹ್ಮ್
ಯಾರು ಹುಂಚೆಣ್ಣಿ ಶಿಪಾಕ್ ಹೋಗಂಗಿಲ್ಲ.
ಹ್ಮ್ ಚೀಪಾಕ್ ಆಗೋಲ್ಲ. ಅದನ್ನ ಚೀಪಿದ ಮ್ಯಾಗ ಗೊತ್ತಾಕತ್ತ ಅದ್ರ ಮಹಿಮಾ ಏನ್ ಅನ್ನೋದು. ಏನದು ಲೇ ಗೊತ್ತಾಗೋದಿಲ್ಲ.
ಏನ್ ಇಬ್ರು ನೋಡಿದ್ರೆ ಸೀಪರಂಗ ಕಾಣಿಸಾಕ್ ಕುಂತೀರಿ ನನಗ.
ಹ್ಮ್ ಹ್ಮ್
ನೀವು ಪ್ರೀತಿ ಮಾಡೋರಲ್ಲ ನೀವು, ನೀವು ಎದಕ್ಕೋ ನಿಂತೀರಿ ನೀವು. ಯಾರ್ಲಿ ಫೋಟೋ ಗಿಟ್ಟಿದ್ರೆ ತೋರಿಸ್ರಲೇ ಅಂತಿದ್ದ ಅದನ್ನ ಸಾಕ್ ಮಾಡಿದಿರೋ ನೀವಿಬ್ರು.
ಇಲ್ಲಿ ಇಟ್ಕೊಂಡನ ಸಾಹೇಬ್ರ, ಇಲ್ಲಿ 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 ನೀ ಎಲ್ಲಿ ಇಟ್ಕೊಂಡನ್ ಕೇಳ್ಬೇಕಾರ ಅವ್ನ ಮಗನ.
ಎಲ್ಲಿ? ಹಾ ತಗೊಂತೀನಿ ನೀನು.
ಹೇಳ್ರಿ.
ಅಲ್ಲೇ
ನಾ ಸೆಲ್ಫಿ ಗಿಲ್ಫಿ ಹೊಡ್ಕೊಂಡಿದ್ದು ಅದಾವ ನೋಡ್ರಿ.
ಮಗ.
ಏನ್ ಮೊಸಳಿ ಐತಿ ಅದ ಎಕರೆ ಹೊಲ ಮಾರಿದಿಲ್ಲ ಮಾರ ನೀನು.
ಏ ಸರ, ನೀವ್ ಹಂಗ ಅನ್ನಕ್ ಹೋದ್ರ ಜಗಳಕತ್ರಿ, ಹುಷಾರಿರಿ.
ಏ ನೋಡದ ಏನ್ ಆಕಾರ ಐತಿ ಅದ. ಏ ಸಮಯ ಒಂದ್ ಮಾತು ಹೇಳಿನ
ಹ್ಮ್ ಹೇಳಿ ಸಾಹೇಬ್ರ, ಒಂದ್ ನಿರ್ಧಾರ ಮಾಡಿ ಸುಮ್ಮನೆ ಇದು ದೂರ ಜಗ್ಗೋದ್ ಬ್ಯಾಡ ನಾವು.
ನೋಡ್ರಪ್ಪ,
ಹ್ಮ್
ಕೊಚ್ಚಾಡ್ದು ಬಿಡ್ರಿ ಅದನ್ನ. ಹಾ, ಮಾತಿಗೆ ಮಾತು ಬೆಳೆದ್ರ ಬಾಳ ಹೋಗ್ತತಿ. ನಾ ಏನ್ ಹೇಳಾಕ್ ಕುಂತೇನೆ ಸ್ವಲ್ಪ ಕೇಳ್ರಿ, ಆಮೇಲೆ ನೀವು ಯೋಚನೆ ಮಾಡ್ಕೋರಿ, ಆಯ್ತಾ?
ಹ್ಮ್ ಹೇಳ್ರಿ ಸಾಹೇಬ್ರ,
ನೋಡ್ರಿ, ನಿಮಗಂತ ಹಣೆ ಬರ್ದಾಗ ಏನ್ ಹೆಣ್ಣು ಇರ್ತೈತಲ್ಲ ಅದ ಸಿಗ್ತತಿ. ಹಾ, ಏನಂತಂದ್ರ ನಾವು ನೋಡ್ತೀವಿ ದಿವಸ ಹೊಡೆದಾಡಿ ಸಾಯ್ತಾರ, ಹೆಣ್ಣು ಸಲುವಾಗಿ ಹೊಡೆದಾಡಿ ಸಾಯ್ತಾರ, ಆದ್ರ ಪಡ್ಕೊಂಗಿಲ್ಲ, ದೋಸ್ತಿ ಸಿಗುದಿಲ್ರಿ.
ನೀವ್ ಹೇಳೋದು ಕರೆಕ್ಟ್ ಬಿಡ್ರಿ ಒಂದ್ ಲೆಕ್ಕ. ಹ್ಮ್ ದೋಸ್ತಿ ಸಿಗೋದಿಲ್ಲ, ಅದ ನಾವು ತಿಳ್ಕೊಲ್ಲ ಮಂಗ್ಯಾನ ಮಗ.
ದೋ ನೋಡ್ರಿ ದೋಸ್ತರ ಬಯಾಕ್ ಹೋಗ್ಬೇಡ, ಕೇಳಿಲ್ಲಿ ಮಾತು
ಏ
ಅವ್ ದೋಸ್ತರ ಅಂದ್ರ ಹಂಗ ಮತ್ತ ಇರ್ತತಿ.
ಹೇಳಂತೀನಿ ಎಲ್ಲ ಕೇಳೋದು.
ಹ್ಮ್
ಏ ಮರ ಕೇಳ್ರಪ್ಪ, ಏನ್ ಹೇಳಂತೀನಿ ನಾನು ನೋಡ್ರಿ.
ಹ್ಮ್ ಆಯ್ತು.
ಪ್ರೀತಿ ಎಲ್ಲರಿಗೂ ಸಿಗ್ತತಿ, ಆದ್ರ ತಂದೆ ತಾಯಿ ಪ್ರೀತಿ ಎಲ್ಲಿ ಸಿಗುದಿಲ್ಲ, ಗೊತ್ತಾಯ್ತಾ?
ಹೌದು ಸರ್, ಅದು ಕರೆ
ಆ ಒಂದೇ ಮಾತು, ನೀನು ಮನ್ಯಾಗ ಸುಳ್ಳು ಹೇಳಿ ಫಲ ಮಾರಿ ತಪ್ಪೈತಿ,
ಹ್ಮ್
ಹ್ಞೂ ತಪ್ಪು
ತಪ್ಪೈತಿ.
ತಪ್ಪೈತಿ ಸರ್.
ಹಾ, ಚೆನ್ನಾಗಿ ಓದಿ ತಂದೆ ತಾಯಿಗಳನ್ನ ನೋಡ್ಕೋ, ಬಂಗಾರ ಅಂತ ಹುಡುಗಿ ಸಿಗ್ತಾಳೆ. ಈಗ ಸಿಗುದಿಲ್ಲ. ಈಗ ನೋಡ್ರಿ, ನೀವು ಖರ್ಚು ಮಾಡ, ನೀನು ಖರ್ಚು ಮಾಡಿ, ಯಾಕೆ ಸಾಕಾಗತ್ತಿಲ್ಲ.
ಹೌದು ಸರ್, ಹೌದು
ಯೋಚನೆ ಮಾಡ್ರಿ ನೀವು. ನಿಂದು ನಿಂದು ಕರೆಕ್ಟ್ ಇಲ್ಲ.
ಇಲ್ಲ ಇಲ್ಲ ಸರ್, ನೀವು ಹೇಳೋದು ಕರೆಕ್ಟ್ ಐತಿ ಸರ್.
ಈಗ ಈಗ ಆಕೆ ಹೇಳ್ಬೇಕಿತ್ತು, ಇಲ್ಲಪ್ಪ ನೀ ಕೊಡಿಸ್ಬೇಡ, ಇವ್ ನಾನು ಕೊಡ್ಸಾಕಂತ ಅನ್ಬೇಕಿತ್ತು ಅಂದ್ಲಾಕಿ.
ಹ್ಮ್ ಇಲ್ಲ ಇಲ್ಲ.
ನಿನ್ನ ಕಡೆನೂ ಜಗ್ಗಿಲ್ಲ, ಇವನ್ ಕಡೆ ಜಗ್ಗಿಲ್ಲ ಅಂತ ಏನು ಬೇಕು ನಿಮಗ?
ಹ್ಮ್ ಮೂರನೇದ ಅವನಂತಲ್ಲಿ ಹೋದ್ರಿ ಯಾವ?
ನಾನು ಹೌದಾ ಮೊರೆದ ಹೋಗ್ಬೋದು ನೋಡಿ.
ಹೌದು ಸರ್. ನೀವಿಲ್ಲ ಅಂದ್ರ ಅವ ಅವ
ಹಾ
ಹ್ಮ್
ನೀವು ಇಲ್ಲಂದ್ರ ಅವ.
ನೋಡ್ರಿ, ನೀವು ದೋಸ್ತರದಿರಿ, ದೋಸ್ತಿ ಆಗಿರಿ.
ಅದು ಒಂದ ಊರನವ್ರ ಮತ್ತ
ಒಂದ್ ಏನ್ರಿ ಮತ್ ಹಿಂಗ್ ಮಾಡಿದ್ರಿ ನೀವು ಒಂದ ಊರನವರಾಗಿ?
ಅಲ್ಲೇ ಆಜು ಬಾಜು ರೀ, ಅಲ್ಲೇ ಆಜು ಬಾಜು ರೀ. ಅಡ್ ಬಿದ್ರ ಅವ್ರು ನಮ್ಮ ಹೊಲ ಅವ್ರ ಹೊಲ ಎರಡು.
ನೋಡಪ್ಪ, ನೀ ಸಣ್ಣವದಿ, ನಿಮ್ ತಂದೆ ತಾಯಿ ನೋಡ್ಕೋ, ಚಲೋ ಹೆಣ್ಣು ನಿನಗ್ ಸಿಗ್ತತಿಲ್ಲ ನಿನಗೆ.
ಹಾಂ ಹ್ಞೂ ಸರ್,
ಹಾ, ಒಳ್ಳೆ ಜಾಬ್ ತಗೋ, ಚಲೋ ಹುಡುಗಿ, ನೀನು ಬಂಗಾರ ಹುಡುಗಿ ನೋಡಿ ಮದ್ವಿ ಮಾಡ್ಕೋ.
ಹಾಂ
ಇಂಥ ಹುಡುಗಿ ಎದಕ್ ಬೇಕು ನಿನಗ? ಆ ಅಂಕಲ್ ಹಿಂದ್ ಬೆಂದ್ರಿ ಹುಡುಗ ಬೇಕು ನಿನಗ?
ಬ್ಯಾಡ್ರಿ ಬ್ಯಾಡ್ರಿ.
ಹಾ, ಮತ್ತ
ಅಂಕಲ್ ಅಲ್ಲ ಅವ, ಹರೆ ಓರಿ.
ಇಲ್ಲ ಹೊರಗ್ರಿ, ಹೊರಗ್ ಹೊರಗ್ರಿ, ಹೊರಗ ಇವಂಗ
ಹ್ಮ್ ಹೊರಗೆ. ಹ್ಮ್ ಹ್ಮ್
ಏ ನಿನಗೆ ಗೊತ್ತಾಗಿಲ್ಲ.
ಸಾಹೇಬ್ರ.
ಏ
ಏ ಮತ್ತ ಅವಾಜ್ ಮಾಡಕ್ ಹೋಗ್ಬೇಡಿ, ನೀನ್ ಸುಮ್ನಿರಪ್ಪ, ಮುಗಿಸ್ಬಿಡ್ರಿ ಇಲ್ಲಿಗೆ. ನೋಡ್ರಿ, ಸಣ್ಣ ಹುಡುಗದಾನ, ಹೌದಾ?
ಹ್ಮ್
ಅವಂದು ಬಿಸಿ ರಕ್ತ.
ಹ್ಮ್
ಹಾ, ನೀವು ಸ್ವಲ್ಪ ಅವನಕ್ಕಿಂತ ಎರಡು ವರ್ಷ ದೊಡ್ಡವ್ರು ಅಷ್ಟ ನೀವು, ಏನ್ ನೀವೇನ್ ಮುದುಕ್ರಲ್ಲ.
ಹ್ಮ್ ಅಲ್ಲ ಅಲ್ಲ. ಹ್ಮ್ ಇರ್ಬೋದು.
ಹಾ, ಎರಡು ವರ್ಷ ದೊಡ್ಡವ್ರ ಅದಿರಿ ನೀವು, ತಿಳುವಳಿಕೆದಾರ ಅದಿರಿ, ಹೌದಾ?
ಹ್ಮ್
ನೀವಾರ ಅಟ್ಲೀಸ್ಟ್ ಯೋಚನೆ ಮಾಡ್ರಿ. ಆ ಹುಡುಗಿ ಅವನ ಹತ್ರ ಐಫೋನ್ ಗಿಫೋನ್ ಎಲ್ಲ ತಗೊಂಡ್ ಖರ್ಚು ಮಾಡೈತಿ, ಆ ತಗೋಬೇಕಾ ಆಕಿ ಮಾನವೀಯತೆ ಐತಿನ?
ಇಲ್ಲ ಇಲ್ಲ. ಮತ್ತೆ ಇನ್ನೊಂದು ಪ್ಲಾನ್ ಯಾಕೆ ಓಡಿನ ಓಡ್ಸಿನ್ ಗೊತ್ತೈತಿ ಸಾಹೇಬ್ರನ್ನ?
ಅದ್ ಅಂತ ಹುಡುಗಿ ಬೇಕು ನಿನಗ? ಹಾ
ಹಿಂಗ್ ಬಿದ್ದದ್ ನೋಡಿ ನಾ ಯಾಕೆ ಅಡಗಾಲ ಹೋಗೋದ್ ಗೊತ್ತೈತ್ರಿ?
ಹಾ ಹಾ,
ಮೂರನೇದ ಹಂಗ ಲಾಭ ಮಾಡತ್ತೇಳ ಅದೆಲ್ಲ ಹಿಂಗ್ ಹೇಳಿರ ತಿಳ್ಕೋದಿಲ್ಲ ಅಂತೇಳಿ ನಾ ಅಡಗಾಲ ಹೋಗೋದ್ನಿ.
ಮತ್ತ ಹಿಂಗೆಲ್ಲ ಗೊತ್ತೈತಿಲ್ಲ ನಿಮ್ಗ? ಹ್ಮ್ ಹ್ಮ್ ನೋಡ ದೋಸ್ತ, ನಿನ್ ಸಲುವಾಗಿ ಮಾ ದೋಸ್ತಿ ಸಲುವಾಗಿ ನಿನಗ್ ಒಳ್ಳೇದ್ ಮಾಡೋ ಸಲುವಾಗಿ ಕರ್ದಾನಂತ ನೋಡವ.
ನೀನು ಸ ಆ ಒಳ್ಳೇದಾಗ್ಲಿ ಅಂತ ನಾ ಒಂದ
ಇವೆಲ್ಲ ಸುಳ್ರಿ ಸರ.
ಮತ್ತ
ಅವ ಹೊಲಸ್ಕೊಳಕ್ ಹಂಗ ಮಾಡಾತನ್ರಿ, ನಿಮ್ ಮುಂದೆ ಈ ನಾಟಕ
ಏ
ಈಗ ಮುಂದುವರ್ಸ್ಬ್ಯಾಡ್ರಿ, ಇಬ್ರು ಇಬ್ರು ಇದನ್ ಮಾಡ್ರಿ, ಪ್ರಾಮಿಸ್ ಮಾಡ್ಕೊರಿ ಇವತ್ತಿಂದ ಹೇಳ್ರಿ, ಇಬ್ರು ದೋಸ್ತರ.
ಮಾಡಾತನ್ರಿ ಅವ.
ಅರ್ಥನ ಮಾಡ್ಕೊಲ್ಲ.
ಒಮ್ಮೆ ಹೇರ್ ಅರ್ಥ ಆಗೋದಿಲ್ಲ ಅವಂಗ.
ಇಲ್ಲ ಇಲ್ಲ, ಇಬ್ರು ಇವತ್ತಿಂದ ಏನ್ ಮಾಡಿ ಬೆಸ್ಟ್ ಫ್ರೆಂಡ್ ಆಗ್ರಿ. ಇವತ್ತಿಂದ ಹೊಸಾಬ್ರಿ ಹೋಗ್ಬೇಡ್ರಿ, ಡಿಲೀಟ್ ಮಾಡ್ಬಿಡ್ರಿ ನಂಬರ್.
ಅವನ ಸಂಬಂಧ ನಾ ಇಷ್ಟೆಲ್ಲ ಮಾಡ್ಬೇಕೈತಿರ ಕಾರಣ ಪಾಪ ಅವ್ರ ಅಪ್ಪ ಅವ್ರವ್ವ ಹಿಂಗ್ ಬೆನ್ ಹತ್ತಿದಾನಂತ ಹೇಳಿರ್ರಿ.
ಹ್ಮ್
ಆತಪ್ಪ, ನಾನು ಆಕಿನ್ ಬಿಡ್ತೇನೆ.
ಹಾ ಹ್ಮ್
ಹ್ಮ್ ಹ್ಮ್
ನಾನು ಇಲ್ಲಿ ಸರ್ ಹೇಳ್ಯಾರ, ಅವ್ರ ಸರ್ಗೆ ಮಾತಿಗೆ ಬೆಲೆ ಬೆಲೆ ಕೊಡ್ತೇನೆ.
ನಾ ಹೇಳೋದ ಮುಂದಿನ ಮಾತು ಕೇಳ್ತಾನಂದ್ರೆ ಹೇಳ್ತಾನ, ನಿಮ್ಮಪ್ಪ ಇವ್ರವ್ವ ಏನ್ ಹೇಳಿದ್ರು ಹಿಂಗ್ ಬೆನ್ ಹತ್ತಿದಾನ ಇಂತ ಕೇಳ.
ಹ್ಮ್ ಹ್ಮ್
ಅದಕ್ಕೆ ನಾ ಒಂದು ಮಾತು ಕೊಟ್ಟಿದ್ನ, ಅವನ್ ಯಾವ್ದಾರ ರೂಪದಿಂದ ಒಳ್ಳೇದವನ್ ಮಾಡಿ ನಿಮ್ಮ ಮನಿಗ್ ತರ್ತಾನ ಅನ್ನೋದಕ್ಕೋಸ್ಕರ ಇವನು ಕರೀಸಿ ಅವ್ರಿಗೆ ಬಿಡಿಸಿ ನೀವು ದೇವ್ರಂಗಾಗಿ ಒಬ್ಬ ಶಿಕ್ಷಕರಾಗಿ ಬಂದ್ರಿ ಇಲ್ಲಿ ನಮ್ಗೆ ಹೇಳಾಕ.
ಹ್ಮ್ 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 ನೋಡಪ್ಪ, ಅವ ನಿನ್ ಸಲುವಾಗಿ ಇಷ್ಟೆಲ್ಲ ಮಾಡ್ಯಾನಂತ ಅಂತಾನ.
ಅದಕ್ಕೆ ಅವ್ರ ತಂದೆ ತಾಯಿ ಹೇಳಿದ್ರ ನಾ ಇಲ್ಲಿ ಬರತಿರ್ಕಿಲ್ಲ,
ಹೌದಾ? ನಿಮ್ ತಂದೆ ತಾಯಿ ಹೇಳ್ಯಾರ ಅಂತ ಬಂದಾನಂತ. ದೋಸ್ತ ಅವ,
ಅದನ್ನ ನೀ ಅರ್ಥ ಮಾಡ್ಕೋಬೇಕ.
ಆತ್ ಆತ್ರಿ ಸರ್.
ದೋಸ್ತ ನಿಂದ. ಹಾ, ದೋಸ್ತ ಇಬ್ರು ಮಿಲಾಸ್ಬಿಡ್ರಿ, ಮುಗಿಸ್ಬಿಡ್ರಿ ಇಲ್ಲಿಗೆ.
ಹಾಂ
ಹ್ಮ್
ಹಾಂ
ಹಾ, ನಮಗೂ ಟೈಮ್ ಐತಿ, ನಾವು ನಾವು ಕೆಲಸದ ಮ್ಯಾಗ ಅದೇವಿ.
ಒಳ್ಳೆ ದಾರಿ. ಹ್ಮ್ ಆಯ್ತು ಸರ್,
ಹಾ, ನೆಕ್ಸ್ಟ್ ಟೈಮ್ ಈ ಕಡೆ ಬರ್ಬೇಡ್ರಿ. ನೆಕ್ಸ್ಟ್ ಟೈಮ್ ಬರೋದಿಬ್ರು ನೀವು ಚಲೋ ಹೆಣ್ ನೋಡಿ ಮದ್ವಿ ಮಾಡ್ಕೊಂಡ್ ಮದ್ವಿ ಕರೀರಿ,
ನಿಮಗೆ ಭೇಟಿ ಆಯ್ತು ಸರ್.
ಸರ್, ನಾನು ನನ್ನ ಮದುವೆಗೆ ನಿಮ್ಮನ್ನ ಕರಿತೇನೆ ಸರ್.
ಮದ್ವಿ ಕರೀರಿ, ಮದ್ವಿ ಬಂದ ಬಿಡ್ತಾನೆ. ಹಾ
ಕರಿ
ಊಟಕ್ಕೆ ಬರುವಂತ್ರಿ ಸರ್.
ಹಾ, ಬರ್ರಿ ಬರ್ರಿ ಹೇಳ್ರಿ.
ಬಾಯ್.
ಹಾ ಬರ್ರಿ, ಹೆಗಲ್ ಮ್ಯಾಗ ಹಾಕೋರಿ,
ಬರ್ತೇವೆ ಸರ್, ಬಾಯ್.
ಹೋಗಿ ಬರ್ರಿ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಅಂತ ಐಕನ್ ಗಂಟೆ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ತಾವು ಎಲ್ಲರೂ ಆದಷ್ಟು ಮುಂದಿನ ವಿಡಿಯೋಗಳನ್ನು ವೀಕ್ಷಿಸಲು ನಮಗೆ ಪ್ರೋತ್ಸಾಹವನ್ನು ನೀಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರಗಳು.